ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇವತ್ತು ನಾನು ನಿಮಗೆ ಮಂಗಳೂರು ಸೌತೆಕಾಯಿಯ ರುಚಿಕರವಾದ ಹುಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾರು. ಮೊದಲಿಗೆ ಮಂಗಳೂರು ಸೌತೆಕಾಯಿ ನೋಡಿ ತಗೊಳ್ಳಿ, ಹಣ್ಣಾಗಿರೋದು ಬೇಡ, ಹಸಿ ಸೌತೆಕಾಯಿ ತಗೊಳ್ಳಿ. ಅಂದರೆ ಈ ಥರ ಇರಬೇಕು, ಸ್ವಲ್ಪ ಬಣ್ಣ ಮಾಸಿದ್ರೂ ಪರವಾಗಿಲ್ಲ, ಹಸಿ ಹಸಿಯಾಗಿರಬೇಕು. ಹಣ್ಣಾದರೆ ಮತ್ತೆ ಚೆನ್ನಾಗಿ ಬರೋಲ್ಲ. ಸೌತೆಕಾಯಿ, ಹಣ್ಣು ಸೌತೆಕಾಯಲ್ಲಿ ಬೇರೆಯೇ ಸಾರು ಮಾಡ್ತೇವೆ ನಾವು. ಮೊದಲಿಗೆ ಇದನ್ನು ಸೌತೆಕಾಯಿನ ಚೆನ್ನಾಗಿ ತೊಳೆದು ಇದರ ಬೀಜ ಎಲ್ಲ ತೆಗೀರಿ. ಇದರ ಬೀಜ ಎಲ್ಲ ಒಂದಿದ್ರೂ ಕಹಿ ಬರುತ್ತೆ. ಹಸಿ ಸೌತೆಕಾಯಿಗೆ ಸ್ವಲ್ಪ ಕಹಿ ಎಲ್ಲ ಜಾಸ್ತಿ. ಹಣ್ಣು ಸೌತೆಕಾಯಿ ಆದಮೇಲೆ ಅದೆಲ್ಲ ಹುಳಿ ಬರುತ್ತೆ, ಕಹಿ ಹೋಗಿರುತ್ತೆ. ಹಾಗಾಗಿ ಸೌತೆಕಾಯಿನ ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ, ಮೊದಲು ಕಟ್ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು. ತುಂಬ ಅಲ್ಲ, ಒಂದು 5 ನಿಮಿಷ. ಅದರ ಕಹಿ ಏನಾದರೂ ಇದ್ದರೆ ಹೋಗಿಬಿಡುತ್ತೆ. ಆಮೇಲೆ ಅದನ್ನು ಕತ್ತರಿಸಿ ಮತ್ತೆ ಒಂದು ಸಲ ತೊಳೀರಿ. ಈ ಥರ ನೋಡಿ, ಆ ಥರ ನೀರಲ್ಲಿಟ್ಟು ಹೀಗೆ ಕಟ್ ಮಾಡಬೇಕು, ಚಿಕ್ಕದಾಗಿ ಹೋಳು ಹೋಳಾಗಿ ಕತ್ತರಿಸಬೇಕು. ತುಂಬ ಚೆನ್ನಾಗಿರುತ್ತೆ ಮಂಗಳೂರು ಸೌತೆಕಾಯಿ ಸಾಂಬಾರು. ಬೇರೆ ಬೇರೆ ಥರದ ಸಾರು ಮಾಡ್ಬೋದು ಇದರಲ್ಲಿ. ಅದಲ್ಲದೆ ಸಾಂಬಾರು ಜೊತೆನೂ ಹಾಕ್ಬೋದು. ಹೆಲ್ತ್ಗೂ ತುಂಬ ಒಳ್ಳೆಯದು. ಇವಾಗ ಚೆನ್ನಾಗಿ ತೊಳೀರಿ ಅದನ್ನು. ಒಂದು ಸಲ ತೊಳೆದ್ರೆ ಸಾಕು. ಆಲ್ರೆಡಿ ನಾವು ಸೌತೆಕಾಯಿನ ಫಸ್ಟ್ ತೊಳೆದಿದ್ದೀವಿ, ಆಮೇಲೆ ಕಟ್ ಮಾಡಿದ ಮೇಲೆ ನೀರಲ್ಲಿ ಹಾಕಿಟ್ಟಿದ್ದೇವೆ. ಈಗ ಒಂದು ಸಲ ತೊಳೀರಿ. ಹೀಗೆ ತೊಳೆದ ಮೇಲೆ ನೋಡಿ ಬಿಸಿಗೆ ಇಡಬೇಕು. ನೀರು ಹಾಕ್ಬಿಟ್ಟು ಉಪ್ಪು ಇವಾಗಲೇ ಹಾಕಿ. ಸೌತೆಕಾಯಿಗೆ ಉಪ್ಪು ಹಾಕಿದರೆ ಅದು ಬೇಯುತ್ತೆ. ಕುಕ್ಕರಲ್ಲಿ ಮಾತ್ರ ದಯವಿಟ್ಟು ಇಡಬೇಡಿ, ಯಾಕೆಂದರೆ ಅದು ಹೋಳು ಹೋಳಾಗಿ ನಮಗೆ ಸಿಗಬೇಕಂದ್ರೆ ನಾವು ಈ ಥರ ಡೈರೆಕ್ಟ್ ಸ್ಟೌವಲ್ಲೇ ಇಡಬೇಕು. ಅದು ಕುಕ್ಕರಲ್ಲಿ ಏನೇ ಇಟ್ಟರೂ ಸ್ವಲ್ಪ ಟೇಸ್ಟೆಲ್ಲ ಹೋಗುತ್ತೆ. ಹಾಗಾಗಿ ಈಗ ಮುಚ್ಚಿಡಿ. ಇವಾಗ ನೋಡಿ, ನಾನು ಒಂದು ದೊಡ್ಡ ಸೌತೆಕಾಯಿಗೆ ಒಂದು ಮೀಡಿಯಮ್ ಗಾತ್ರದ ಫುಲ್ಲು ತೆಂಗಿನಕಾಯಿ ನಾನು ತಗೊಂಡಿದ್ದೇನೆ. ನಿಮಗೆ ಕಮ್ಮಿ ಬೇಕಂದರೆ ಎಲ್ಲ ಅಳತೆಗಳು ಕಮ್ಮಿ ಮಾಡಿ, ಒಂದು ಸಣ್ಣ ಸೌತೆಕಾಯಿ, ತೆಂಗಿನಕಾಯಿ ಅರ್ಧ ಭಾಗ ಹಾಗೆ ಮಾಡಬೇಕು. ನಮ್ಮ ಮನೇಲಿ ಸ್ವಲ್ಪ ನೆಂಟರೆಲ್ಲ ಇದ್ದಾರೆ, ಹಾಗಾಗಿ ನಾನು ಒಂದು ದೊಡ್ಡ ಸೌತೆಕಾಯಿ ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿ ತೆಗೆದು ತುರಿತಾ ಇದ್ದೇನೆ. ಈಗ ಇದಕ್ಕೆ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕಿದೆ, ಒಂದೆರಡು ಚಿಟಿಕೆ ಜೀರಿಗೆ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ. ಇವಾಗ ನೋಡಿ 5 ಹಸಿಮೆಣಸಿನಕಾಯಿ, ಇದು ನಾನು ಬಿಸಿ ಮಾಡಲಿಲ್ಲ, ಗುಂಟೂರು ಮೆಣಸಿನಕಾಯಿ 5 ತಗೊಂಡಿದ್ದೇನೆ, ಅದನ್ನು ಉರಿಲಿಕ್ಕಿಲ್ಲ. ಈಗ ನೋಡಿ ನೀರು ಹಾಕಿ ನಾನು ರುಬ್ಬಿದೆ.
ಈ ಕಡೆ ರುಬ್ಬಿದಾಗ ಆ ಕಡೆ ಸೌತೆಕಾಯಿ ಕೂಡ ಬೆಂದಿದೆ ನೋಡಿ. ಈಗ ಮಸಾಲೆಯನ್ನು ಸೇರಿಸಿ ಇದು ಚೆನ್ನಾಗಿ ಕುದಿ ಬರುವಾಗ ಪಕ್ಕದಲ್ಲಿ ನೋಡಿ ಬಾಣಲೆ ಇಟ್ಟಿದ್ದೀನಿ ನಾನು. ಬೇಗ ಬೇಗ ಆಗುತ್ತೆ ಈ ಥರ ಮಾಡಿದರೆ. ಈ ಚೆನ್ನಾಗಿ ಕುದಿ ಬರುವಾಗ ನಾವು ಇಲ್ಲಿ ಈ ಕಡೆ ಒಗ್ಗರಣೆಗೆ ರೆಡಿ ಮಾಡಬೇಕು. ಚೆನ್ನಾಗಿ ಕುದಿಬೇಕು ಅದು. ಬಿಸಿಲು ಕಾಲದಲ್ಲಿ ಸಾರು ಎಲ್ಲ ಸಾರು ಚೆನ್ನಾಗಿ ಕುದ್ದಿಲ್ಲ ಅಂದರೆ ಅದು ಕೆಟ್ಟು ಹೋಗಿರುತ್ತೆ. ಈ ಕಡೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಗೆ. ನೀವು ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡಿ, ಅದು ನಿಮ್ಮ ಮನೆಯಲ್ಲಿ ಯೂಸ್ ಮಾಡೋ ಎಣ್ಣೆಯ ಮೇಲೆ ಇರುತ್ತೆ. ನಮಗೆಲ್ಲದಕ್ಕೂ ಕೊಬ್ಬರಿ ಎಣ್ಣೆ ಆಗಬೇಕು. ಇದಕ್ಕೆ ಒಗ್ಗರಣೆಗೆ ಏನೂ ಹಾಕಲಿಕ್ಕಿಲ್ಲ, ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಮಾತ್ರ ಹಾಕೋದು. ಮತ್ತು ಬೇಕಂದರೆ ಸಾರು ಸ್ವಲ್ಪ ಗಟ್ಟಿ ಮಾಡಿದರೆ ನೀವು ಮಜ್ಜಿಗೆ ಮೊಸರು ಹಾಕ್ಕೊಳ್ಳಿ. ನಾನು ಮೊಸರು ನನಗೆ ಆಗೋದಿಲ್ಲ, ಮೊಸರು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಮೊಸರು ಹಾಕುವ ಮೊದಲು ಸಾರು ಸ್ವಲ್ಪ ಗಟ್ಟಿಯಾಗಿರಬೇಕು. ಇದು ನನ್ನ ಸಾರು ಹದವಾಗಿದೆ, ನಾನು ಮೊಸರು ಹಾಕೋದಿಲ್ಲ ಅದಕ್ಕಾಗಿ. ಇವಾಗ ನೋಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಸೌತೆಕಾಯಿ ಸಾರು ರೆಡಿಯಾಗಿದೆ. ಇದು ಸುಲಭದ ವಿಧಾನ, ಬಿಸಿ ಬಿಸಿ ವೈಟ್ ರೈಸಿಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೇ ನನ್ನ ಚಾನಲ್ನ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋದಿಲ್ವಾ, ನೀವ್ಯಾರೂ ನೋಡ್ತಾ ಇಲ್ಲ, ಬೇಸರ ಇಲ್ಲ. ನಾಳೆ ನಾನಿಲ್ಲ ಅಂದ್ರೂ ವೀಡಿಯೋ ಇರುತ್ತಲ್ವ. Tata, bye, see you.